ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ರಾಣಿ, ಜಯ ಹೇ ರಸ ಋಷಿಗಳ ವೀಣೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ.
ಆರೋಗ್ಯಂ ದೇಹಿ ಪುತ್ರಾಂಶ ಗತಿಂ ಸ್ವಚ್ಛಾಮಿ ಮೇ ಸದಾ. ಸವೇಲಸ್तं समारभ्य यावत् सूर्योदयो भवेत्। ಸವೇಲಸ್तं समारभ्य यावत् सूर्योदयो भवेत्। यस्य तिष्ठे गृहे दीपः तस्य नास्ति दरिद्रता। शुभं कुरु त्वं कल्याणम्, आरोग्यं धनसम्पदः। शुभं कुरु त्वं।
ಈ ಕಾರ್ಯಕ್ರಮಗಳನ್ನ ನಾವೆಲ್ಲವೂ ಕೂಡ ಹದಿನೆಂಟರಿಂದ ಮೂವತ್ತೈದು ವರ್ಷದ ಇಬ್ಬರು ಕೂಡ ಒಂದು ಒಳ್ಳೆಯ ಉದ್ಯೋಗವನ್ನು ಪಡೆದು ಗೌರವಯುತವಾಗಿ ಸಮಾಜದಲ್ಲಿ ಜೀವನ ಮಾಡಲಿಕ್ಕೆ ಬೇಕಾದಂಥ ಅವಶ್ಯಕತೆ ಒಂದು ಒಳ್ಳೆಯ ಕೆಲಸ. ಆ ಕೆಲಸವನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ನಾವು ಒಂದು ಕೊಂಡಿಯಾಗಿ, ಸೇತುವೆಯಾಗಿ ಕಾರ್ಯ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ, ತಾವೆಲ್ಲರೂ ಕೂಡ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಅಥವಾ ಪಿ ಎ ಸ್ಟ್ರೀಮ್ಸಲ್ಲಿ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಮುಗಿಸಿ ಹೊರಗಡೆ ಬಂದಾಗ ತಾವೆಲ್ಲರೂ ಹುಡುಕ್ತಕ್ಕಂಥದ್ದು ಒಂದು ಕೆಲಸ ಅಥವಾ ನಾನೇ ಒಂದು ಉದ್ಯೋಗವನ್ನು ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅನ್ನೋ ಉದ್ದೇಶದಿಂದ ತಾವೆಲ್ಲರೂ ಕೂಡ ಕೆಲಸ ಹುಡ್ಕಕ್ಕೆ ಬರ್ತೀರಿ. ಕೆಲಸ ನೋಡೋದಕ್ಕೆ ಬಂದಾಗ ನಾವು ಎಂಪ್ಲಾಯರ್ ಹತ್ರ ಹೋದಾಗ ತಾವು ಅವ್ರು ಹೇಳ್ತಾರೆ, ನೀವು ನೀವು ಪರ್ಸೆಂಟೇಜ್ ತುಂಬ ಜಾಸ್ತಿ ಇದೆ, ಚೆನ್ನಾಗಿದೆ, ನೈನ್ ಪಾಯಿಂಟ್ ಏಯ್ಟು ನಿಮ್ಮದು ಸಿ ಜಿ ಪಿ ಇದೆ, ಆದರೆ ನಮಗೆ ಬೇಕಾದಂಥ ಸ್ಕಿಲ್ಲು ನಿಮ್ಮಲ್ಲಿ ಇಲ್ಲ ಅಂತ ಹೇಳ್ತಾರೆ. ಆ ಸ್ಕಿಲ್ಲನ್ನು ನಾವು ಇಲಾಖೆಯಿಂದ ಕೊಟ್ಟು ತಮ್ಮನ್ನೆಲ್ಲರನ್ನೂ ಕೂಡ ಉದ್ಯೋಗಸ್ಥರನ್ನಾಗಿ ಮಾಡ್ತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ. ಇದಲ್ಲದೆ ನಾವು ಶಾರ್ಟ್ ಟರ್ಮ್ ಸ್ಕಿಲ್ ಟ್ರೈನಿಂಗ್ಗಳನ್ನು ಕೂಡ ಕೊಡ್ತಾ ಇದ್ದೇವೆ. ಸುಮಾರು ನಲವತ್ತ್ಮೂರು ಸೆಕ್ಟರ್ಗಳಲ್ಲಿ ನಾವು ಏಳು ಸಾವಿರ ಜಾಬ್ ರೋಲ್ಗಳಿದೆ ನಮ್ಮಲ್ಲಿ. ಅದರಲ್ಲಿ ಫ್ಯೂಚರ್ ಸ್ಕಿಲ್ಸ್ ಆಗಿರ್ಬೋದು ಅಥವಾ ಬೇರೆ ಉಳಿದ ಸ್ಕಿಲ್ಗಳು, ನಲವತ್ತೇಳು ಸೆಕ್ಟರ್ಗಳಲ್ಲಿ ನಾವು ವಿವಿಧ ಕೆಲಸಗಳನ್ನ ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಅಪ್ರೆಂಟಿಶಿಪ್ ಅನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಇಂಡಸ್ಟ್ರಿ ಲಿಂಕೇಜ್ ಸೆಲ್ ಅಂತ ಮಾಡ್ತಾ ಇದ್ದೇವೆ. ಆಮೇಲೆ ಕಾಲೇಜಿನಲ್ಲಿ ಕಲಿತಕ್ಕಂಥ ಫೈನಲ್ ಇಯರ್ ಇರ್ತಕ್ಕಂಥ ಮಕ್ಕಳಿಗೆ ಕಲಿಕೆ ಜೊತೆಗೆ ಕೌಶಲ್ಯವನ್ನು ಹೇಳ್ತಾ ಇದ್ದೇವೆ.
ಹತ್ತು ಸಾವಿರ ಜನ ಬರ್ತಾಯಿದ್ರು. ಇವತ್ತೇನು ಬರೀ ಒಂದು ಐದು ಜನ, ಸಾವಿರ ಜನ ಬಂದಿದ್ದಾರೆ. ಇಲ್ಲಿ ಉದ್ಯೋಗ ಅನ್ನೋದು ನಮಗೆ ಎಲ್ಲರೂ ಮಾಡಿಕೊಡ್ಬೇಕಾಗಿರೋದು ನಮ್ಮ ರೆಡ್ಡಿ ಜನಸಂಘದಿಂದ ನಮಗೆಲ್ಲ ಒಂದು ಜವಾಬ್ದಾರಿ ಇದೆ. ನಾವು ಅದಕ್ಕೋಸ್ಕರ ಇನ್ನೊಂದು ಇದು ಮಾಡಿ.